Hi, sorry, good afternoon, good morning, ಏನು ಅನ್ಬೇಕು ಅಂತ ತಿಳಿಯಲ್ಲ ಉಂಟು ನನಗೂ. ಆ್ಯಕ್ಚುಲಿ ಇವತ್ತು ಗುಡ್ ಆಫ್ಟರ್ನೂನ್, ಮಧ್ಯಾಹ್ನ ಆಗ್ಲತ್ತದು, ಹಾಂ, 12:30. ಇವತ್ತು ಸಂಡೇ ಅದ, ಎಲ್ಲರಿಗೆ happy Sunday. Welcome back to my channel. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಇವತ್ತು ನಾ ಸ್ವಲ್ಪ ಔಟ್ಸೈಡ್ ನಡ್ದಿದ್ದೇವೆ ಎಲ್ಲ ಫ್ಯಾಮಿಲಿ ಸೇರಿ. ಗೊತ್ತದಲ್ಲ ಫ್ಯಾಮಿಲಿ ಎಲ್ಲ ಸೇರೋರು ಹೆಂಗಿರ್ತದೆ ಅಂತಂದು. ಆ್ಯಕ್ಚುಲಿ ನಾ ಸಂಡೇ ಬಂತಂದ್ರೆ ಥೋಡೆ ಮನ್ಯಾಗ ರೆಸ್ಟ್ ಮಾಡ್ಲಿಕ್ಕೆ ಇಷ್ಟಪಡ್ತೆ ಆದಷ್ಟು. ಬಟ್ ಈ ಫ್ಯಾಮಿಲಿ ಬಂದಾರ, ಎಲ್ಲ ಟೈಮಿನಾಗ ಹಾಗೆ ಇರ್ಲಕ್ಕ ಇಷ್ಟ ಇದಾಗಲ್ದು. ಅದ್ರಾಗ ನಮ್ಮ ಮಮ್ಮಿ ಬಂದಾರ. ಸೊ ಸುಮ್ಮನೆ ಹಿಂಗೆ ಓಡಾಡಿ ಬರರಿ ಹೋಗಿ ಅಂತಂದು ನಡ್ದಿದ್ದೆವು. ನೋಡ್ರಿ, ಇವತ್ತು ನಾನು ಲಿಪ್ಸ್ಟಿಕ್ ಹಚ್ಕೊಂಡಿದ್ದೆ. ನಾ ಲಿಪ್ಸ್ಟಿಕ್ ರೇರ್, ಏನೋ ಒಂದು 6 ತಿಂಗ್ಳಿಗೆ ಒಂದು ಸಲ ಆ ಥರ. ಬಟ್ ನಾನು ಲಿಪ್ ಕಲರೇ ಹಚ್ಕೊಂಡಿದ್ದೆ. ನಂಗೆ ಹಿಂಗೆ ಡಾರ್ಕ್ ಇಷ್ಟ ಆಗಲ್ದು. ಸೊ ನೋಡ್ರಿ, ನಾ ಡ್ರೆಸ್ ಇವತ್ತು ಇದು ಹಾಕ್ಕೊಂಡಿದ್ದೆ. ಹೆಂಗೆ ಅನ್ಸ್ಲತ್ತದ ಹೇಳ್ರಿ. ಕಾಣಲ್ಲ ಹೊಂಟುದಿಲ್ಲ, ಕಾಣಲ್ದು. ಚಿನ್ನಿ ಬರ್ತದಲ್ಲ, ಆಕಿನ ಕೈಲಿಂದ ಹಿಡ್ದು ತೋರ್ಸ್ಲಾಕ ಹಚ್ತೆ ನಾ ಹೆಂಗೆ ಕಾಣತ್ತಿದೆ ಅಂತಂದು. ಖುಷಿ ಆಗ್ಲತ್ತದ ಒಂಥರ. ಮಮ್ಮಿ ಸಂಗಟ ಹೊರಗೆ ಹೋಗೋದಿರ್ತದಲ್ಲ, ಸೊ ಅದಕ್ಕೆ ಫುಲ್ ಕಾಣಿಸಲ್ದು ಅನ್ಸ್ತದು. ಡ್ರೆಸ್ ಹೆಂಗದ ಅಂತ ನಿಮಗೆ ತೋರಿಸ್ಬೇಕಲ್ಲತ್ತಿದೆ. ಬಟ್ ಇದು ಹೆಂಗದ ಅಂತಂದ್ರೆ ಒಂಥರ ಪಂಜಾಬಿ ಸ್ಟೈಲ್ ಹೊಲ್ಸೀನಿ ನಾನು. ಹೆಂಗದ ಫುಲ್. ಸೊ ಬರ್ರಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೆ. ಈಗೆಲ್ಲ ಹಿಂಗೆ ಹೋಗ್ತಾ ಹೋಗ್ತಾ ದಾರ್ಯಾಗ ಭೀ ಮಾಡ್ಕೋತೆ. ನಿಮಗೆ ಭೀ ಮನೆಗಿಂದೆ ನೋಡಿ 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 ಬೇಜಾರಾಗ್ಯದ. ಸೊ ಈಗ ಬೀದರ್ ಹುಡುಗಿ ಬೆಂಗ್ಳೂರ್ನಾಗ ಎಲ್ಲಿ ನಡ್ದಾಳ ಅಂತ ಕ್ಯೂರಿಯಾಸಿಟಿ ಇರ್ತದೆ ಎಲ್ಲರಿಗೆ ಭೀ. ಎಸ್, ನಾ ರೇರ್ ಎಲ್ಲಿ ಭೀ ಹೋಗಲ್ಲೇ ಫಸ್ಟ್ ಆಫ್ ಆಲು. ಬಟ್ ಇವತ್ತು ಹೋಗ್ಲತ್ತೀನಿ ನೋಡ್ರಿ. ಹೋಗಿ ಒಬ್ರು ನೆಂಟ್ರ ಮನೆಗೆ ಹೋಗೋದದ, ಹೋಗಿ ಬರೋದದ ಒಟ್ಟೆ. ಸೊ ಬಾಯ್, ಸಿಗ್ತೆ ಆಮೇಲೆ. ಹಾಯ್. ಯವ್ವ, ಎಳೈತಿಟ್ಟಿದ್ದೆವು ಕುದ್ದಿಲೇ ನನಗೂ. ನಾವು ಹೋದೆವು ಬಂದೆವು, ಎಲ್ಲ ವೀಡಿಯೋ ಮಾಡ್ಲಕ್ಕೆ ನನಗೆ ಚೂರು ಭೀ ನೆನಪಿಲ್ಲ. ನೆನಪಿಲ್ಲ ಅಂದ್ರೆ ಒಬ್ಬರ ಮನೆಗೆ ಹೋಗಿ ವೀಡಿಯೋ ಮಾಡೋದು ನನಗೆ ಯಾಕೋ ಇಷ್ಟ ಆಗಿಲ್ಲ ಅಂತಂದ್ರೆ ಈಗ ಫಸ್ಟ್ ಫಸ್ಟ್ ನಂಗೆ ಭೀ ಅಂಜಿಕೆ ಆಯ್ತಾವ. ಫಸ್ಟ್ ಫಸ್ಟ್ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದೆ ನಾ ಭೀ, ಅದಕ್ಕೆ ನಂಗೆ ಭೀ ಅಂಜಿಕೆ ಆಯ್ತಾವ, ಅದಕ್ಕೆ ನಾ ಭೀ ವೀಡಿಯೋ ಮಾಡಿಲ್ಲ. ಅಂದ್ರೆ ಥೋಡೆ ಚಿಕ್ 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 ಆಗ್ಲತ್ತಿತ್ತು. ಸೊ ವೀಡಿಯೋ ಮಾಡಿಲ್ಲ ಅದಕ್ಕೆ. ಹೋಗಿ ಬಂದೆವು. ಹೋಗಿ ಬಂದ್ಮೇಲೆ ನಾ ಏನು ಮಾಡಿದೆ, ಇಲ್ಲಿ ಸಾಬ್ದಾನಿ ನೆನೆಕ್ಕಿದೆ ಇಲ್ಲಿ ನೋಡ್ರಿ. ಮತ್ತು ಇಲ್ಲಿ ಏನಂತಂದ್ರೆ ಆಲೂಗಡ್ಡೆ ಕುದಿಲಕ್ಕೆ ಇಟ್ಟಿದೆ. ಇದು ಯಾಕಂತ ಹೇಳ್ತೆ ಕೇಳ್ರಿ, ಸಾಬುದಾನ ವಡ ಮಾಡ್ಲಕ್ಕ. ಮಮ್ಮಿ ಭೀ ಬಂದಾರ, ಏನು ಭೀ ಇದ್ದಿದ್ದಿಲ್ಲ ಮನ್ಯಾಗು, ಅದಕ್ಕೆ ಸಾಬುದಾನಿ ಇದ್ದುಲ್ಲ, ಸಾಬುದಾನಿ ಇದ್ದು ಆಲೂಗಡ್ಡೆ ಇದ್ದು, ಅದಕ್ಕೆ ಸಾಬುದಾನ ವಡ ಮಾಡಾರಿ ಅಂತಂದು ನೆನೆಕಿದೆ. ಮಮ್ಮಿ ಹೋಗ್ಯಾರ. ಅವ್ರ ನಮ್ಮ ಮಮ್ಮಿ ಬಂದರು ಅಂದ್ರೆ ಹೆಂಗದ ಅಂತಂದ್ರೆ ಎಲ್ಲ ಕೆಲಸ ಅವರೇ ನೋಡ್ಕೋತಾರೆ. ಅಂದ್ರೆ ಚಿನ್ನಿ ಕಟಿಂಗ್ ಮಾಡಿಸ್ಕೊಂಡು ಬರ್ಲಕ್ಕೆ ಹೋಗ್ಯಾರ. ಮತ್ತು ನಾಳೆ ನಾಡ್ದು ಮತ್ತೆಲ್ಲ ಸ್ಕೂಲಿಗೆ ಹೋಯ್ತೆ, ನಾ ಕೆಲ್ಸಕ್ಕೆ ಹೋಯ್ತೆ, ಆಕಿ ಸ್ಕೂಲಿಗೆ ಹೋಯ್ತಾಳ, ಕೆಲಸ ಇರಲ್ದು. ಅದಕ್ಕೆ ಅಕ್ಕಿಗೆ ಈಗ ಕಟಿಂಗ್ ಮಾಡಿಸ್ಕೊಂಡು ಬರ್ಲಕ್ಕೆ ಹೋಗ್ಯಾರ, ಪಾರ್ಲರ್ಗೆ ಹೋಗ್ಯಾರ. ಹಾಗೆ ಕಟಿಂಗ್ ಮಾಡಿಸ್ಕೊಂಡು ಬಂದ್ರು ಅಂತಂದ್ರೆ ಮತ್ತು ಅವ್ರಿಗೆ ಅವಾಗವಾಗೆ ಗರಂ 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 ಹಾಕ್ಕೊಡ್ತೆ. ಅವಾಗ ಟೇಸ್ಟಿ ಟೇಸ್ಟಿಯಾಗಿ ತಿನ್ಬೋದು. ನಿಮಗೆ ಶೇರ್ ಮಾಡ್ತೇನೆ ಹೆಂಗೆ ಮಾಡ್ತೆ ಅಂತಂದು. ಉತ್ತರ ಕರ್ನಾಟಕದ ಬೀದರ್ ಹುಡುಗಿಯ ವಡೆ ನೋಡ್ರಿ ನೀವು, ಚಲೋ ಇರ್ತಾವೆ. ಬಾಯ್.
ಇಲ್ಲಿ ನೋಡಿ, ಸಾಬುದಾನಿ, ಆಲೂ, ಮೆಣಸಿನ್ಕಾಯಿ, ಭರ್ಪೂರ್ ಶೇಂಗಾ ಹಿಂಡಿ. ಸಾಕಾಯ್ತು. ಮೆಣಸಿನ್ಕಾಯಿ ಹಾಕಿದೆ ನಾ. ಥೋಡೆ ಸೋಡಾ ಹಾಕಿದೆ, ಥೋಡೆ ಅಂದ್ರೆ ಥೋಡೆ ಸುಮ್ಮನೆ. ಉಪ್ಪು, ಜೀರಿಗೆ ಹಾಕ್ಲೆ ಥೋಡೆ.
ಹಾಂ ರೀ. ಹಾಂ ರೀ, ಇನ್ನೊಂದು ಸ್ವಲ್ಪ ಹಾಕ್ರಿ, ಸಾಕು.
ಥೋಡೆ ಉಪ್ಪು. ಇವು ಹೇಳ್ಬೇಕಂದ್ರೆ ದಸರಾ ಟೈಮಿನಾಗ ಇಟ್ಟೆ ಚಲೋ ಐತವ. ಬಾಕಿ ಟೈಮ್ನಾಗ ಚಲೋ ಆಗಲ್ಲ ಇವು. ಗರಂ ಗರಂ ಬಾ. ಥೋಡೆ ಜೀರಿಗೆ ಹಾಕ್ಲತ್ತಿದೆ. ಬೈಲ ಬರ್ತಾವ ಮತ್ತೆ. ಅದಕ್ಕೆ ಬೈತಾರೆ ಮಮ್ಮಿ. ಗರಂ ಮಸಾಲೆ ಹಾಕ್ಲಿ ಥೋಡೆ.
थोड़ा धनिया.
ಥೋಡೆ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಇಲ್ಲನೇ ಇದ್ರೊಳಗೆ ಏಟದ ಒಟ್ಟು ಹಾಕ್ತೀನಿ. ಇಲ್ಲನೇ ಇದ್ರೊಳಗೆ ಪಾದ ಪಕ್ಕೋಡು ಸಾಕಿಟ್ಟೆ. ಪಕ್ಕೋಡ್ ಮಸಾಲ ಇದಾಯ್ತು.
ಹ್ಞೂ.
ಇದು ಕೈಲಿಂದೆಲ್ಲ ಕಲ್ಸಿ ಚಲೋ ಬೈಂಡೇ ಆಗಲ್ದು. ಇದು ಚಮಚಲಿಂದ, ಕೈಲಿಂದ ಕಲ್ಸ್ಬೇಕು. ಹಿಂಗಿದೆ ಕಿವುಚ್ಬೇಕು ಹಿಂಗೆ ಹಾಕಾಕಿ. ಚಲೋ ಬೈಂಡಿಂಗ್ ಐತಿ ಈಗ. ಈಗ ಆಗ್ಲತ್ತದು. ಕೊತ್ತಂಬರಿ ಅದನ್ನಿಲ್ಲ ಇದಕ್ಕೂ ನಾ ಹಾಕಿಲ್ಲ. ಹೆಂಗಿದ್ರು ಹಾಗೆ ಅಡ್ಜಸ್ಟ್ ಮಾಡಿ ಮಾಡ್ಲಿತ್ತೀನಿ. ಸೊ ನೀವು ಕೊತ್ತಂಬರಿ ಎಲ್ಲ ಇದ್ರ ಹಾಕ್ರಿ, ಕರಿಬೇವು ಇದ್ರ ಕರಿಬೇವು ಹಾಕ್ರಿ, ಕೊತ್ತಂಬರಿ ಇದ್ರ ಕೊತ್ತಂಬರಿ ಹಾಕ್ರಿ. ಅಯ್ಯಯ್ಯ, ಸರಿ, ಒಂದು 5 ಮಿನಿಟ್ಸ್ ಇದಕ್ಕೆ ರೆಸ್ಟಿಗೆ ಬಿಡರಿ. ಅಯ್ಯ ತಕ ಎಣ್ಣೆ ಅದನ್ನು ಕಾಯ್ತದು. ಕರೆ ಮುಂದೆ ಸಿಗ್ತೇನೆ. ನೋಡ್ರಿ, ಹಿಂಗೆ ಮಾಡ್ಕೊಂಡಿದ್ದೆ. ಇಲ್ಲಿ ನೋಡ್ರಿ, ಅಲ್ಲಲ್ಲಿ ಮಾಡ್ಲತ್ತಾರ ನೋಡ್ರಿ, ಎಷ್ಟು ಚಲೋ ಆಗ್ಲತ್ತವ ಇಲ್ಲಿ.
ಹಾಂ ರೀ.
ನೋಡ್ರಿ, ಒಂದು ಇದು ತೋರ್ಸ್ ಹೆಂಗೆ ಆಗ್ಲತ್ತವ ಅಂತಂದು. ಬೇಜಾರು ಮಾಡ್ಕೋಬೇಡ್ರಿ ಬಾಳ್ಗೆ ನೋಡಿ. ಇದು ಕರಿಲಕ್ಕ ಅಷ್ಟೇ ಹಾಗೆ ಇಟ್ಟೀನಿ. ಇಲ್ಲಿ ನೋಡ್ರಿ, ಎಷ್ಟು ಚಲೋ ಆಗ್ಲತ್ತವ. ಉರಿ ಮಾತ್ರ ಮೀಡಿಯಮ್ ಫ್ಲೇಮ್ದಾಗ ಇಕ್ಬೇಕು ಇದಕ್ಕೆ, ಯಾಕಂದ್ರೆ ಥೋಡೆ ಪೊಟ್ಯಾಟೋದಿನ ಇರ್ತಾವಲ್ಲ, ಬೇಗ ಕರ್ರಗಾಯ್ತದ. ಅದಕ್ಕೆ ಮೀಡಿಯಮ್ ಫ್ಲೇಮ್ದಾಗ ಇಟ್ಟರೆ ಚಲೋ ಆಯ್ತದು. ಒಟ್ನಾಗ ಒಂದಕ್ಕೂ 1 ನಿಮಿಷರ ಬೇಕು. ಇಲ್ಲಿ ನೋಡ್ರಿ, ಎಷ್ಟು ಚಲೋ ಆಗ್ಲತ್ತವ. ಉರಿ ಜಾಸ್ತಿ ಇತ್ತಂತಂದ್ರೆ ಬೇಗ ಎಣ್ಣೆ ಕಾಯ್ದಿಂದ ಇರ್ತಾವಲ್ಲ, ಮ್ಯಾಗಿಂದ ಇಟ್ಟ ಕರ್ರಗಿರ್ತದು, ಒಳಗೆ ಹಸಿ ಹಸಿ ಇರ್ತದು. ಅದಕ್ಕೆ ಹಿಂಗ ದಸರಿ ಟೈಮಿನಾಗ ಏನು ಅಂದ್ರೆ ಉಪವಾಸ ಇದ್ದಿನವ್ರಿಗೆ ಥೋಡೆ ಏನು ತಿನ್ನಬೇಕು ಏನು ತಿನ್ಬೇಕು ಅನ್ನಿಸ್ತದು. ಸಾಬ್ದಾನಿ ತಿಂದು ತಿಂದು ಬೇಜಾರಾಯ್ತದು ಎಲ್ಲರಿಗೆ. ಅದಕ್ಕೆ ಹಿಂಗೆ ಏನು ಹೊಸದೇನಿಲ್ಲ, ಎಲ್ಲರೂ ಮಾಡೋದೇ ಅದ. ನಾ ಸುಮ್ಮನೆ ಸೆಂಟ್ರ್ ಮಾಡ್ಲಿತ್ತೀನಿ ಅಷ್ಟೇ. ಸೆಂಟ್ರ್ ಈಗ ಇದು ದಸ್ರಿದಾಗ ಇರ್ತದೆ ಮೇನ್, ದಸ್ರಿದಾಗ ಇದೇ ಇರ್ತದೆ ಕಂಪಲ್ಸರಿ, ಎಲ್ಲರೂ ಇದೇ ಮಾಡ್ತಾರೆ.
ಬಂತು ದಸರಿಗೆ.
ಹಾಂ.
ಒಂದು ಟೇಸ್ಟ್ ನೋಡ್ರಿ, ಖಾರ ಖಾರ.
ಚಲೋ ಆಯ್ತಂದ್ರೆ ಹನಿ ಕೊಡ್ರಿ, ಕೆಚಪ್ ಕೊಡ್ರಿ, ಹಾಗೆ ತಿಂತಾರೆ.
ಫಸ್ಟ್ ಟೇಸ್ಟ್ ಮಾಡಲ್ರಿ. ಅಕ್ಕ, ಇನ್ನೊಂದು ಥೋಡೆ ಬಾರೀಕಿ ಇಟ್ರಿ.
ಒಳಗೆ ಹಸಿ ಹಸಿ ಅವಲ್ಲ.
ಹಾಂ ರೀ.
ಸಿ. ಉಪ್ಪು ಬೇಕೆ?
ಎಲ್ಲ ಕರೆಕ್ಟ್ ಅದ, ಮಸ್ತ್ ಅದ.
ಹಾನಿ.
ಎಂತದ?
ಹಾನಿ ಮಾಮಿ ನೋಡಿ.
ಚಿನ್ನು, ನಿಂದು ಹೇರ್ ಕಟ್ ತೋರ್ಸಪ್ಪ.
ನಾ ಹೇರ್ ಕಟ್ ಮಾಡ್ಕೊಂಡಿದ್ದ.
ಚಲೋ ಮಾಡಿದ್ದೀನಿ.
Thank you ದೊಡ್ಡ.
ಪೂರಾ ಸಣ್ಣದು ಮಾಡ್ಕೊಂಡು ಬಂದು ಹುಚ್ಚುಡಿ ಹೋಗಿ.
ಇಲ್ಲಿದ್ದು ಪೂರ ಇಲ್ಲಿ.
ಇಲ್ಲಿ ತಕ ಇದ್ದು ಆಕಿನ ಹೇರ್ಸ್ ಇಲ್ಲಿ ತಕ ಇಲ್ಲಿ ನೋಡ್ರಿ ಇಲ್ಲಿ.
ಇಷ್ಟ್ರಿ ಒಮ್ಮೆಗೆ ರೀ.
ಇಲ್ಲಿ ತಕ ಇದ್ದು ಪೂರಾ ಈಟೆ ಮಾಡ್ಕೊಂಡು ಬಂದದ್ದು ಹೋಗಿ ನಮ್ಮ ಮಮ್ಮಿ ಸಂಗಟ್. ಟೇಸ್ಟಿ ಟೇಸ್ಟಿ ಆಗ್ಯಾವ ಸಾಬುದಾನ ವಡ. ದಸ್ರಿದಾಗ ತಿನ್ಲಕ್ ರೆಡಿ. ಸಿಂಪಲ್ ಆಗಿ ಏನು ಥಂಬ್ನೇಲ್ ಸಿಂಪಲ್ ಆಗಿ
ಏನ್ರಿ?
ಸಾಬುದಾನ ವಡೆ.
ಸಿಂಪಲ್ ಸಾಬುದಾನ ವಡ.
ಸಿಂಪಲ್ ಆಗಿ ಸಾಬುದಾನ ವಡ ಬರೀ 5 ನಿಮಿಷದಲ್ಲಿ ರೆಡಿ ಆಗುತ್ತೆ.
ಆಲೂಗಡ್ಡೆ.
ನಾನು ಉಪ್ಪಿಟ್ಟು ನನಗೆ ಮಕ್ಕಳು ಇಷ್ಟ.
ಇದು ವಿಡಿಯೋ ಕಡೆನ ಹೊಂಟದ ನಂಗೆ ಖುನದ.
ಮಸ್ತ್ ಆಗ್ಯಾವ್ರಿ.
ಮಮ್ಮು ನಮ್ಮ ಬಂಗಾರಿ ಹೇಳ್ತದ ಹೆಂಗಾಗ್ಯದ ಬಂಗಾರಿ? ಸೂಪರ್ ಇಲ್ಲ? ಮಸ್ತ್ ವಡೆ ಮಸ್ತಾಗಿತ್ತು.
ಹಾ.
ಸಾಬುದಾನ ವಡೆ ಮಸ್ತಾಗಿತ್ತು.
ವಡ ಮಸ್ತಾಗಿತ್ತು.
ಮತ್ತು ಮುಂದೇನು? ಏನು?
ಸೂಪರ್ ಆಗಿತ್ತು.
ಮತ್ತು
ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನು ಮಾಡಿರಿ? ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸರ್ಪ್ರೈಸ್ <laughs> ಸರ್ಪ್ರೈಸ್ ಮಾಡಿರಿ ಅಂತ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸರ್ಪ್ರೈಸ್ ಮಾಡಿರಿ.
Bye bye, good night.
Bye bye, good night.
Happy Sunday ಎಲ್ಲರಿಗೆ ಬಿ.
Happy Sunday ಎಲ್ಲರಿಗೂ.
ಇನ್ನೇನು ಸಂಡೇ ಮುಗೀತು.
ಆ.
ಸಂಡೇ ಮುಗೀತು.
ಸಂಡೇ ಮುಗೀತು.
ನಾಳೆಯಿಂದ ಸ್ಕೂಲ್ ಹೋಗಬೇಕು.
ನಾಳೆಯಿಂದ ಸ್ಕೂಲ್ ಹೋಗ್ಬೇಕು.
Bye bye, good night.
Bye bye, good night.